ಏನು ಇಷ್ಟ ಇಲ್ದಿರೋ ಬೈಕ್ ಎಂತೂಸಿಯಸ್ಟ್ ಆಗಿ ಕನ್ವರ್ಟ್ ಆಗಿದ್ದು ಇದೇ ಗಾಡಿಯಿಂದ. ನಾನು ಮೇಂಟೆನೆನ್ಸ್ ಬಂದುಬಿಟ್ಟು ನಾರ್ಮಲಿ ಇರ್ತದೆ, ಅದು ಇದು ಅಂತ ವರ್ಷಕ್ಕೆ ಒಂದು 20,000 ಮೇಲೆ ಬೇಕು, 20-25 ಸಾವಿರ ಮೇಲೆ ಬೇಕು ಮೇಂಟೆನೆನ್ಸ್. ನಮಸ್ಕಾರ Karnataka, welcome back to KA20 Motoz. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. So after long time video ಹಾಕಿದೆ, ಆಲ್ಮೋಸ್ಟ್ ಒಂದು 2 ಮಂತ್ ಆಗ್ತಾ ಬಂತೇನೋ. ಸೊ ವೀಡಿಯೋ ಬಿಟ್ಟಿಲ್ಲ, ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಇದ್ದಿತ್ತು. ಸೊ ಇನ್ಮೇಲೆ ವೀಡಿಯೋ ಬಿಡೋಣ. ಇವತ್ತಿನ ವೀಡಿಯೋ ಏನಂದರೆ, ಸೊ ಈ ಬೈಕು ನಮ್ಮ ಬಗೀರ ತಗೊಂಡು ಆಲ್ಮೋಸ್ಟು ಇವತ್ತು ಡಿಸೆಂಬರ್ 19, ಇವತ್ತಿಗೆ 3 ವರ್ಷ ಆಯ್ತು ಕರೆಕ್ಟು ಈ ಗಾಡಿ ನನ್ನ ಕೈಗೆ ಬಂದು. ಸೊ ಇದ್ರ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡೋಣ ಅಂತ. ಸೊ 3 ವರ್ಷ ಈ ಗಾಡಿನ ಮೇಂಟೈನ್ ಮಾಡಿದ್ದೀನಿ, ಯಾವ ಥರ ಆಗಿದೆ ನನಗೆ ಅಂದರೆ ಎಕ್ಸ್ಪೀರಿಯನ್ಸು. ಸೊ ಎಷ್ಟು ಪ್ರಾಬ್ಲಮ್ಸ್ ಬಂದಿದೆ ಮತ್ತು ಎಷ್ಟು ಹೆಲ್ಪ್ ಆಗಿದೆ, ಸೊ ಎಲ್ಲವನ್ನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಕಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೆ ಗಾಡಿ ಬಗ್ಗೆ. ಸೊ ಯೂಶ್ವಲಿ ನಾನು ಟ್ರೈ ಮಾಡೋದು ಶುದ್ಧ ಕನ್ನಡ ಮಾತಾಡೋಕ್ಕೆ, ಬೇಡ ಅಂದೇಳಿ ಕುಂದಾಪುರ ಕನ್ನಡದಂಗೆ ಮಾತಾಡುವ. ಸೊ ಕುಂದಾಪುರ ಕನ್ನಡದಂಗೆ ಮಾತಾಡ್ರೆ ಆಮೇಲೆ ಫಸ್ಟ್ ಆಫ್ ಆಲ್ ನಾನು ವ್ಲಾಗರ್ ಅಲ್ಲ, ಹೇಳಿಬಿಡ್ತೆ, ನಾನು ಕಂಟೆಂಟ್ ಕ್ರಿಯೇಟರ್. ವ್ಲಾಗ್ ಮಾಡೋದು ನಂಗೆ ಇಷ್ಟ ಇಲ್ಲ. ಸೊ ವೀಡಿಯೋ ಎಂತಕ್ಕೆ ಇಷ್ಟು ದಿನ ಬರಲ್ಲ ಅದನ್ನು ಫಸ್ಟ್ ಹೇಳಿಬಿಡ್ತೆ. ಎಂತಕ್ಕಂತ ಹೇಳಿದ್ರೆ ನನಗೆ ಸ್ವಲ್ಪ ನೆಕ್ಸ್ಟ್ ಮಾಡಿಫಿಕೇಷನ್ ಬಗ್ಗೆ ಸ್ವಲ್ಪ ಐಡಿಯಾ ಮಾಡ್ತಿದ್ದೆ. ಸೊ ಅದೆಲ್ಲ ಐಡಿಯಾ ಆಯಿತು, ಇನ್ನೆಲ್ಲ ಆಯಿತು, ಸ್ವಲ್ಪ ಸ್ವಲ್ಪ ಐಟಮ್ ಎಲ್ಲ ಬರಲಿಕ್ಕುಂಟು. ಸೊ ಅದು ಬಂದ ಮೇಲೆ ಒಂದು ಮೋಡ್ ಬರ್ತದೆ, ಬಟ್ ಯಾರೂ ಮಾಡಲಿಕ್ಕಿಲ್ಲ ಕರ್ನಾಟಕದಲ್ಲಿ. ಸೊ ಆ ಥರ ಮೋಡು ಮಾಡ್ತೀನಿ. ಸೊ ನೆಕ್ಸ್ಟ್ ಇವಾಗ ಬನ್ನಿ ಎಕ್ಸ್ಪೀರಿಯನ್ಸ್ ಹೇಳೋಣ, 3 ವರ್ಷದ ಒಂದು ಯೂಸರ್ ಎಕ್ಸ್ಪೀರಿಯನ್ಸ್ ಈ ಬೈಕ್ ಬಗ್ಗೆ. ಇದೆಂತ ಇದಾಗ ಆಯ್ತು. ಸೊ 3 ವರ್ಷ ಆಯ್ತು ಇವತ್ತು ಗಾಡಿ ತಗೊಂಡೆ. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ತಗೊಂಡಂಥ ಬೈಕ್ ಇದೆ, ಎಕ್ಸ್ಪೆಕ್ಟೇಷನ್ ಇಲ್ಲದೆ ತಗೊಂಡಿರೋದು. ಒಂದು 160 ತಗೊಂಡ್ಕೊಂಡು ಮಾಡ್ಕೊಳ್ಳೋದು, ಒಂದು NS 160. ನನ್ನ ತಮ್ಮ ಆಮೇಲೆ 160 ಬೇಡ ಅಣ್ಣ, 200 ತಗೋ ಒಳ್ಳೆ ಆಯ್ತು ಹೇಳಿ ಆಮೇಲೆ ಎಲ್ಲೆಲ್ಲ ಹುಡುಕಿ ನಂಗೆ ವೈಟ್ ಕಲರೇ ಗಾಡಿ ಬೇಕಂದೇಳಿ ಈ ಗಾಡಿ ಸಿಕ್ಕದು ನನಗೆ 3 ವರ್ಷದ ಹಿಂದೆ. ಸೊ ಅದಾದಮೇಲೆ ಇಷ್ಟು ದಿನ ಜರ್ನಿ, ಆ ಗ್ರೇಟ್ ಜರ್ನಿ ಆಯಿತಾ. ನನ್ನ ಲೈಫಲ್ಲಿ ಬೈಕ್ ಬಗ್ಗೆ ಅಷ್ಟು ಯಾವುದೇ ರೀತಿಯ ಒಂದು ಇದಿರಲ್ಲ, ಬೈಕ್ ತಗೊಳಕ್ಕೆ, ಬೈಕಲ್ಲಿ ಹಿಂಗೆಲ್ಲ ಮಾಡೋಕೆ ಬೈಕ್ ಎಂತೂಸಿಯಸ್ಟೇ ಆಗಿರಲ್ಲ. ನನ್ನ ಬೈಕ್ ಬಗ್ಗೆ ಝೀರೋ ನಾಲೆಜ್. ಸೈಕಲೆಲ್ಲ ಒಳ್ಳೆ ಇಂಟ್ರೆಸ್ಟ್ ಇತ್ತು, ಸೈಕಲ್ ಆಗಳಿಕೆ ಭಯಂಕರ ಒಂದು 5-6 ಸೈಕಲ್ ತಗೊಂಡು ಹೊಡಿ ಮಾಡಿದೆ. ಸೊ ಅದಾದಮೇಲೆ ಇದೊಂದು ಬೈಕ್ ತಗೊಳೋದು, ನಂದು ಸ್ವಂತ ಬೈಕ್ ಅಂದೇಳಿ ಒಂದು ಫಸ್ಟ್ ಬೈಕ್ ಗಾಡಿ ಇದೆ. ಅದಾದಮೇಲೆ ಒಂದು ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು ಈ ಗಾಡಿ ಒಟ್ಟಿಗೆ, ಒಂದು ಒಳ್ಳೆ ಜರ್ನಿ. ನಾನು ಆಲ್ಮೋಸ್ಟ್ ಎಲ್ಲ ಇಡೀ ಫುಲ್ ಟೈಮು ಒಬ್ಬನೇ ಇರ್ತೆ. ಕಾಲೇಜ್ ಒಂದು ಬಿಟ್ಟರೆ ಮತ್ತು ಮನೆಗೆ ಬಂದೆ ಅಂದರೆ ಒಬ್ಬನೇ, ಏನಕ್ಕಂತ ತಮ್ಮ ಅವನು ಬೇರೆ ಇದರಲ್ಲಿ ಇರ್ತ, ನಾನೇ ಬೇರೆ, ನಾನು ಒಬ್ಬನೇ ಇರ್ತೆ ಆಲ್ಮೋಸ್ಟ್. ಖುಷಿಯಾರು ಬೇಜಾರು ಎಲ್ಲ ಇಪ್ಪು ನನ್ನೊಟ್ಟಿಗಿದೆ. ಸೊ ನಾನು ಜಾಸ್ತಿ ಅಡಿಕ್ಟ್ ಆದಿದ್ದು ಒಂದಕ್ಕೆ ಇಷ್ಟರೊಳಗೆ ನನ್ನ ಲೆಕ್ಕದಂಗೆ, ಮತ್ತು ಯಾವುದಕ್ಕೂ ನಾನು ಅಡಿಕ್ಟ್ ಆಗಿಲ್ಲ. ನಾನು ಆಲ್ಮೋಸ್ಟ್ ಇದನ್ನು ಹೈಯೆಸ್ಟ್ ಬಿಟ್ಟಿದ್ದು ಅಂದರೆ ಮೊನ್ನೆ ಸರ್ವಿಸಿಗೆ ಇಟ್ಟಲ್ಲ, 15 ದಿನ ಬಿಟ್ಟಿದೆ ಅಷ್ಟೇ. ಅದು ಬಿಟ್ಟರೆ ನಾನು ಮತ್ತು ಯಾವತ್ತೂ ಈ ಗಾಡಿನ 15 ದಿನ ನನ್ನ ಎದುರು ಇಲ್ದಿದ್ದೇ ಇಲ್ಲ. ನಾನು ಆಲ್ಮೋಸ್ಟು ಓಡಾಡಿಸ್ತಾ ಇರ್ತೀನಿ ಆಲ್ಮೋಸ್ಟು.
ಇದು ಒಂದು ಅಷ್ಟೊಳ್ಳೆ ಬಾಂಡಿಂಗ್ ಇದ್ರ ಜೊತೆ ಕ್ರಿಯೇಟ್ ಆಗಿದ್ದಿತ್ತು. ಸೊ NS200 usually problem ಅಂತ ಅಂದರೆ ಏನು ನನಗೇನು ದೊಡ್ಡದಾಗಿ ಏನು ಫೀಲ್ ಆಗಿಲ್ಲ. ಸೊ ಒಂದು NSನ ಮೇಂಟೈನ್ ಮಾಡೋದು ನಾರ್ಮಲಿ ಹೈ ಹೈ ಅಂದ್ರೆ ಹಾಗಲ್ಲ, ನಾರ್ಮಲಿ ಒಂದೊಂದೇ ಸಲ ಎಲ್ಲ ಬರುತ್ತಲ್ಲ, ಸ್ವಲ್ಪ ಬಿಗಿ ಆಗುತ್ತೆ. ಇನ್ಸೂರೆನ್ಸ್ ಬರುತ್ತೆ, 3000 ಇದೆ ಇನ್ಸೂರೆನ್ಸು, ಅದು ಬಿಗಿ ಆಗುತ್ತೆ ಒಂದೇ ಸಲ ಬಂದಾಗ. ವರ್ಷಕ್ಕೆ ಒಂದೇ ಸಲ ಬರೋದು ಹೌದು, ಬಟ್ ಅದು ಬರೋ ಟೈಮು ಬಿಗಿ ಆಗೋದು. ಸೊ ಅದಾದಮೇಲೆ ಟೈರ್ ಬರುತ್ತೆ, ಎರಡು ಚೈನ್ ಸ್ಪ್ರಾಕೆಟ್ ಬರುತ್ತೆ, ಬ್ರೇಕ್ ಪ್ಯಾಡ್ಸ್ ಯೂಶ್ವಲಿ ಅದು ಬರುತ್ತೆ. ಅದಾದಮೇಲೆ ಬ್ರೇಕ್ ಆಯಿಲ್ಸ್ ಅದು ಚೇಂಜ್ ಮಾಡಬೇಕಾಗತ್ತೆ ಸರ್ವೀಸಲ್ಲಿ. ಅದು ಬಿಟ್ಟರೆ ಅಂಥದ್ದೇನು ಹೊಸದಾಗೇನು ಪ್ರಾಬ್ಲಮ್ಸ್ ಉಟ್ಕೊಳ್ಳೋದಿಲ್ಲ. ಸೊ ಇದ್ರ ಆ್ಯಕ್ಚುಲಿ ನಾನು ನೋಡ್ದಂಗೆ ಈ ವೀಲ್ಸ್ ಎಲ್ಲ ಇದಾವಲ್ಲ ಇದ್ರದ್ದು ಯೂಸ್ವಲಿ ಸ್ಟ್ರಾಂಗ್ ಇದ್ದಾವೆ ಬೇರೆ ಗಾಡಿ ಕಂಪೇರ್ ಮಾಡಿದ್ರೆ. ಏನಕ್ಕಂದ್ರೆ ನಾನು ಹಾರಿಸಿರೋ ಫೋಟೋ ಅಲ್ಲಿ ಲೆಕ್ಕದಂಗೆ ಇಷ್ಟೊತ್ತಿಗೆ ವೀಲೆಲ್ಲ ಕಟ್ಟಾಗಿರ್ಬೇಕಿತ್ತು, ಆ ಥರ ಹಾರಿಸಿದ್ದು ಇದನ್ನು. ಸೊ ಅಂಥದ್ದೇನು ಬೇರೆ ಏನು ಪ್ರಾಬ್ಲಮ್ಸ್ ಇಲ್ಲ ನನ್ನ ಇದರಲ್ಲಿ. ಬಟ್ ಮೇಜರಾಗಿ ನಮ್ಮ ಈ ಉಡುಪಿ ಕುಂದಾಪುರದ ಪ್ರಾಬ್ಲಮ್ ಏನು ಗೊತ್ತಾ, ಗಾಡೀಲಿ ಪೇಂಟ್ ನಿಲ್ಲೋದಿಲ್ಲ, ಎಲ್ಲ ಪೇಂಟು ಕಿತ್ಕೊಂಡು ಬರುತ್ತೆ. ಇಂಜಿನ್ ಪೇಂಟೆಲ್ಲ ನೋಡಿ ಯಾವುದು ಉಳಿದೇ ಇಲ್ಲ. ಸೊ ಸ್ವಲ್ಪ ಉಪ್ಪು ನೀರು ವಾತಾವರಣ ಆಗೋದ್ರಿಂದ ಸೊ ಪೇಂಟ್ ಒಂದು ಉಳುವುದಿಲ್ಲ. ಇಲ್ಲಿ ಕಾಣಿ, ಇದು ನಾನು ಹೊಡೆದಿರೋ ಪೇಂಟ್, ಇದು ಬಿಟ್ಟಾಕಿ ಕಂಪ್ನಿಯಿಂದ ಬಂದಿರೋ ಪೇಂಟ್ ತೋರಿಸ್ತೀನಿ ನೋಡಿ. ಕಂಪ್ನಿಯಿಂದ ಬಂದಿರೋ ಪೇಂಟ್ ಇದು, ಇಲ್ಲಿ ನೋಡಿ ರಸ್ಟ್ ಬಂದಿರುತ್ತೆ ಲೈಟಾಗಿ, ಆ ಪೇಂಟ್ ಇದ್ರಲ್ಲಿ ನಿಲ್ಲೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಿತ್ತೋಗಿರೋದು. ಸೊ ಪೇಂಟ್ ಒಂದು ಮೇಜರಾಗಿ NS ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಗಾಡಿದು ಅದೇ ಪ್ರಾಬ್ಲಮ್. ಅದು ಬಿಟ್ಟರೆ ಒಂದು ಸಣ್ಣ ಪುಟ್ಟ ಎಲ್ಲ ಬರ್ತದೆ ಕೆಲವು ಸಲ. ಮತ್ತು ಈ ಮೇಜರ್ ಈ ರೋಡ್ ಪ್ರಾಬ್ಲಮ್ಸ್ ಇರುತ್ತೆ. ಈ ರೋಡ್ ಇದಕ್ಕೆ ಸುಮಾರಕ್ಕಿಂತ ಎಂಥವ್ರು ಉಳಿತಿಲ್ಲ ಬಿಡಿ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ ಎಲ್ಲ ಬರ್ತದೆ. ಸೊ ಅದನ್ನೆಲ್ಲ ನಾನೇನು ದೊಡ್ಡ ನನಗೆ ಇದಾಗಿರಲ್ಲ, ನಾನು ನಾರ್ಮಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೆ ಅದೆಲ್ಲ. ಸೊ ಕೆಲವು ಸಲ ಒಂದು ಎರಡು ಸಲ ಪಿಕಪ್ ಪ್ರಾಬ್ಲಮ್ ಬಂದಿತ್ತು. ಸೊ ಅದು ಕಾರ್ಬ್ರೇಟರ್ ಒಳಗಿಂದ ಒಂದು ಇರುತ್ತೆ. ಸೊ ಅದರಿಂದ ಅದು ಮೇಂಟೆನೆನ್ಸ್ ಅನ್ನೋಕ್ಕಿಂತ ಸರ್ವೀಸಲ್ಲಿ ಕರೆಕ್ಟ್ ಮಾಡಿದ್ರೆ ಮಾತ್ರ. ನಾವು ಸರ್ವೀಸಿಗೆ ನಾನು ಇಡ್ತೀನಿ, ಬಟ್ ಸರ್ವೀಸ್ ಮಾಡುವವರು ಇದ್ದಾರಲ್ಲ ಅವ್ರು ಕರೆಕ್ಟಾಗಿ ಮಾಡೋದಿಲ್ಲ ಮೇಜರಾಗಿ. ಅವ್ರ ಕಂಪ್ಲೇಂಟಿಂದ ಸುಮಾರು ಕಂಪ್ಲೇಂಟೆಲ್ಲ ಹುಟ್ಕೊಂಡಿದೆ ಇಲ್ಲಿವರೆಗೆ. ಬಟ್ ನನ್ನಿಂದ ನಾನೇನೋ ಇದನ್ನು ಇಷ್ಟೊಳಗೆ ಬಿಚ್ಚಿ ಎಲ್ಲ ತೆಗ್ದಿನಲ್ಲ, ಇಷ್ಟೊಳಗೆ ನನ್ನಿಂದ ಏನು ಕಂಪ್ಲೇಂಟ್ ಏನು ಹುಟ್ಸ್ಕೊಂಡಿಲ್ಲ, ನಾನು ಯಾವುದು ಕಂಪ್ಲೇಂಟ್ ಬೆಚ್ಚೇ ಇಲ್ಲ ಇದರಲ್ಲಿ. ಸೊ ಅಂದರೆ ನನಗೆ ಆಗತ್ತಂತ ಒಂದು ಕನ್ಫರ್ಮೇಷನ್ ಇದ್ದರೆ ಮಾತ್ರ ನಾನು ಯಾವುದನ್ನೇ ಮುಟ್ಟಕ್ಕೆ ಹೋಗೋದು, ಇಲ್ಲ ಸುಮ್ಮನೆ ನಾನು ಯಾವುದನ್ನ ಬಿಚ್ಕೊಂಡು ಗಾಡಿನ ಹಾಳು ಮಾಡ್ಕೊಂಡು ಇಪ್ಪೋದಿಲ್ಲ. ಸೊ ನೆಕ್ಸ್ಟ್ ನೋಡಿ, ಈ ವರ್ಷ ನಾನು ಈ ಗಾಡಿನ ಇಷ್ಟೆಲ್ಲ ರೆಡಿ ಮಾಡಿಸಿದ್ದು ಸುಮ್ಮನೆ ಕ್ರೇಜ್ ಅಷ್ಟೇ. ನನಗೆ ನಾನು ದುಡ್ಡು ಪೂರ್ತಿ ಬರೀ ಇದ್ರಂಗೆ ಇರುತ್ತೆ. ಮತ್ತು ನಾನೇನು ಪೇರೆಂಟ್ಸ್ ಹತ್ರ ಎಲ್ಲ ಇದಕ್ಕೆಲ್ಲ ದುಡ್ಡು ಕೇಳ್ದಿರುವಾಗ ನಂದು ಪರ್ಸ್ನಲಿ ಗಾಡಿ ಮತ್ತು ನಾನು ಟ್ರಾವೆಲ್ ಎಕ್ಸ್ಪೆನ್ಸಸ್ ಇದೆಲ್ಲ ಮಾಡ್ತೀನಲ್ಲ, ಸೊ ಅದಕ್ಕೆ ನನಗೆ ನಾನೇ ದುಡ್ಕೊತೀನಿ. ಮತ್ತು ಪೇರೆಂಟ್ಸ್ ನನ್ನ ಎಜುಕೇಷ್ನಲ್ ಪರ್ಪಸ್ ನನ್ನ ಪೇರೆಂಟ್ಸ್ ನೋಡ್ಕೊತಿರೋದು. ಬಟ್ ಈ ಬೈಕ್ಸ್ ವಿಷಯಕ್ಕೆ ಬಂದರೆ ನನ್ನ ಶೋಕಿ ಏನಿದೆ, ನಾನೇನು ಶೋಕಿ ಮಾಡ್ತೀನಿ ಅದೆಲ್ಲ ನನ್ನ ದುಡ್ಡಲ್ಲೇ ನಾನು ಮಾಡೋದು. ಸೊ ಬೇರೆ ಯಾರ ದುಡ್ಡಲ್ಲೂ ಅಲ್ಲ. ವರ್ಷಕ್ಕೆ ಆಲ್ಮೋಸ್ಟ್ ಬೈಕಿಗೋಸ್ಕರ ನಾನು ಹೈಯೆಸ್ಟ್ ಸ್ಪೆಂಡ್ ಮಾಡ್ತೀನಿ. ಈ ವರ್ಷ ನಾನು ಆಲ್ಮೋಸ್ಟ್ ಅದು ಇದು ಅಂತ ಬೈಕಿಗೆ 40-50 ಸಾವಿರ ಆಲ್ಮೋಸ್ಟ್ ಹಾಕಿದ್ದೀನಿ. ಪೆಟ್ರೋಲ್ ಎಕ್ಸ್ಪೆನ್ಸಸ್ ತೆಗೆದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ದುಡ್ದಿರೋ ದುಡ್ಡು ಪೂರ ಇದಕ್ಕೆ. ನನ್ನ ಜಾಸ್ತಿ ಔಟ್ಫಿಟ್, ನನ್ನ ಡ್ರೆಸ್ ಕೋಡ್ ನೋಡಿ, ನಾನು ಆಲ್ಮೋಸ್ಟ್ ಜಾಸ್ತಿ ಡ್ರೆಸ್ಸಸ್ ಬೈ ಮಾಡೋದಿಲ್ಲ. ಏನಕ್ಕಂದರೆ ನಂಗೆ ಅಷ್ಟು ಡ್ರೆಸ್ಸಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನಾನು ಬೈಕಿಗೆ ಏನು ಬೇಕಾದ್ರೂ ಹೊಸದು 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 ಮಾಡೋದಂದ್ರೆ ಭಾರಿ ಇಂಟ್ರೆಸ್ಟ್. ಸೊ ಇನ್ನೂ ತುಂಬ ಮಾಡಿಫಿಕೇಷನ್ ಎಲ್ಲ ಮಾಡ್ಕಿದ್ರ ಮೇಲೆ. ಸೊ ಅಂದರೆ ಲೀಗಲ್ ಆಗಿರಬೇಕು, ಇಲ್ಲಿಗಲ್ ಆಗಬಾರ್ದು ಅಂತ. ನೆಕ್ಸ್ಟು ಸುಮ್ಮನೆ ಮಾಡೋಣ, ನೆಕ್ಸ್ಟು ಹೆಡ್ಲೈಟ್ ಇದೆ, ಅದನ್ನು ಮಾಡಿಫಿಕೇಷನ್ ಮಾಡೋಣ. ತುಂಬ ಇದೆ ಆಯಿತಾ, ಹೇಳೋದಿಲ್ಲ, ಹೇಳ್ರೆ ಅದು ಅಷ್ಟು ಇದು ಜೋಶ್ ಇಪ್ಪುದಿಲ್ಲ. ನೆಕ್ಸ್ಟ್ ಮಾಡಿ ಯೂಟ್ಯೂಬಿಗೆ ಬಿಟ್ಟರೆ ಮೇಲೆ ಅದು ಫುಲ್ ಜೋಶ್ ಇಪ್ಪುದು ಆಯಿತಾ. ಸೊ ಇಷ್ಟೇ, ಇದೊಂದು ಸಣ್ಣ ನನ್ನ ಲೈಫ್ ಜರ್ನಿ ಬೈಕ್ ಒಟ್ಟಿಗೆ. ಸೊ ತುಂಬ ಕಡೆ ಎಲ್ಲ ತಿರುಗಿದ್ದೀನಿ, ತುಂಬ ಎಲ್ಲ ಮಾಡಿದ್ದೀನಿ. ಆಲ್ಮೋಸ್ಟ್ ನನಗೆ ಈ ಗಾಡಿ ನಾನು ಸೆಕೆಂಡ್ ಹ್ಯಾಂಡ್ ತೊಗೊಂಡಿರೋದು ಆಯಿತಾ, ಗಾಡಿನ ಸೆಕೆಂಡ್ ಹ್ಯಾಂಡ್ ತೊಗೊಂಡ್ರು. ಇವಾಗ ನೋಡಿ 44,500, 44,500 ಚಿಲ್ಲರೆ ಇಷ್ಟವರೆಗೆ ರನ್ನಿಂಗ್ ಆಗಿದೆ. ಅಂದರೆ ನಾನು ಕೊಡುವಾಗ 16,000 ಓಡಿಸಿದ್ರು ಓನರ್, ಫಸ್ಟ್ ಓನರು. ಅದಾದಮೇಲೆ ನಾನೇ ಓಡಿಸಿರೋದು. ನಾನು ಯೂಶ್ವಲಿ ಸಣ್ಣ ಸಣ್ಣದಕ್ಕೆಲ್ಲ ಇಲ್ಲಿಂದ ನಮ್ಮ ಬಸ್ಸಿಗೆ ಹೋಗುವಲ್ಲೆಲ್ಲ ಗಾಡಿ ತೊಗೊಂಡು ಹೋಗೋದಿಲ್ಲ, ಮನೆಯಲ್ಲೇ ಇರುತ್ತೆ, ನಾನು ನಡ್ಕೊಂಡೇ ಓಡಾಡೋದು. ಸೊ ಏನಕ್ಕಂದರೆ ಅಲ್ಲಿ ಪಾರ್ಕಿಂಗ್ ಎಲ್ಲ ಸರಿಯಾದ ವ್ಯವಸ್ಥೆ ಇಲ್ಲ, ಆ ಬಿಸಿಲಲ್ಲಿ ನಿಲ್ಲಿಸಿರೋಕ್ಕಿಂತ ಮನೇಲಿದ್ದರೆ ಬೆಸ್ಟ್ ಅಂತ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಓಡಿದೆ. ಆಲ್ಮೋಸ್ಟ್ 3 ವರ್ಷದಲ್ಲಿ ಇದೇನು ಹೈಯೆಸ್ಟ್ ಅಲ್ಲ ನಾನು ಓಡಿಸಿರೋದು, ಕಮ್ಮಿ ಓಡಿಸಿರೋದು. One of the best journey ನನ್ನ ಲೈಫಲ್ಲಿ ಇದೊಂದು ಆಯಿತಾ. ಇದು ನನ್ನ ಲೈಫಿಗೆ ಬಂದು ಆ್ಯಕ್ಚುಲಿ ತುಂಬ ಯೂಸ್ ಆಯಿತು. ನಾನು ಅಂದ್ಕೊಂಡೇ ಇರಲಿಲ್ಲ ಬೈಕ್ ಫೀಲ್ಡು, ಬಟ್ ಇವಾಗ ಬೈಕ್ ಫೀಲ್ಡಲ್ಲಿ ಇದ್ದೀನಿ. ಸೊ I am happy ಆಯಿತಾ. ನಾನು ಯೂಟ್ಯೂಬಿಗೆ ಏನು ಹೊಸಬ ಅಲ್ಲ ಆಯಿತಾ. ಯೂಟ್ಯೂಬಿಗೆ ನಾನು ಬಂದಿರೋದು 2019ರಲ್ಲಿ. ಆಲ್ರೆಡಿ have ಒಂದು ಚಾನಲ್ ಇದೆ ನನ್ನ ಹತ್ರ, ಬಟ್ ಅದು ಸುಮ್ಮನೆ ಮಾಡಿರೋದು ಕ್ರೇಜ್ಗೆ, ಏನೋ ಒಂದು ಆ ಟೈಮಲ್ಲಿ ಒಂದು ಹುಚ್ಚು, ಅದಕ್ಕೋಸ್ಕರ ಮಾಡಿರೋದು. ಇದು ಹಾಗೆ ಏನೋ ಸಬ್ಸ್ಕ್ರೈಬರ್ಸ್ ಮಾಡಿ ದೊಡ್ಡ ಫೇಮಸ್ ಆಗಿ ಅದೆಲ್ಲ ಅಂತ ಇಲ್ಲ, ಇದು ಹುಚ್ಚೆ ಸುಮ್ಮನೆ ಮಾಡಿರೋದು, ಏನೋ ಒಂದು ಯೂಸ್ ಆಗಲಿ 4 ಜನ, ನಾನು NS ಇಟ್ಟವರಿಗೆ ಏನೋ ಒಂದು 4 ಜನಕ್ಕೆ ಯೂಸ್ ಆಗಲಿ ಅಂತ. ಅದಕ್ಕೆ ನಾನು ವ್ಲಾಗೆಲ್ಲ ಮಾಡೋದಿಲ್ಲ, ವ್ಲಾಗೆಲ್ಲ ಎಂತ ಇಲ್ಲ, ಬಟ್ ನಾನು ತಿರ್ಗದ್ದು ಮಾಡೋದು ಅದೆಲ್ಲ ಎಂತ ಯೂಸ್, ಏನಾದರೂ ಕಂಟೆಂಟ್ ಇದ್ದರೆ ಮಾತ್ರ ಯೂಸ್ ಅಂತ ಮಾಡೋದಿಲ್ಲ. ಸೊ ಇಷ್ಟೇ ಒಂದು ಸಣ್ಣ ಜರ್ನಿ ಈ ಬೈಕ್ ಜೊತೆ. ಸೊ ನೆಕ್ಸ್ಟು ಒಳ್ಳೊಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಸೊ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.